ಆ ಬಡವ, ಬಡಸ್ತನ, ಹಸಿವು ಅಂದ್ರೆ ಏನ್ ಗೊತ್ತು, ನೋವು ಅಂದ್ರೆ ಏನ್ ಗೊತ್ತು, ಈ ತರ ಹಸುವು ನೋವು ಬಡವನ ಪರವಾಗಿ ಹೋರಾಡ್ತಾರ ಪಕ್ಷ ಖಂಡಿತವಾಗ್ಲೂ ಅದು ಕಾಂಗ್ರೆಸ್ ಪಕ್ಷ ಅಂತ ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲೋದ್ರೂ.
ಈಗ ಯಾರು ಹೇಳ್ತಾರೆ ಇಲ್ಲಿ ಮನೆ ಇಲ್ಲ, ಅವ್ರು ಬರೋದಿಲ್ಲ, ಬೆಂಗಳೂರಲ್ಲಿ ನಿಮಗೆ ಸಿಕ್ಕಲ್ಲ, ಅವ್ರ ಮನೇಲಿ ನಾಯಿ ಇದೆ, ಅದು ಇದಂತ. ಯಾವಾಗಲೂ ನಂಬೇಡಿ. ನನಗೆ ಜವಾಬ್ದಾರಿ ಅಂತ ಬಂದ್ರೆ ನಾನು ನನ್ನ ತಂದೆ, ನನ್ನ ತಮ್ಮನ ಹತ್ರ, ಅದನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಅವ್ರಿಗೆ ಬಿಜೆಪಿನವ್ರಿಗೆ ಬೇರೆ ಕೆಲಸ ಇಲ್ಲ, ಸೊ ಇಂಥದ್ದೇನಾದ್ರು ಹುಡುಕ್ತಾರೆ. ಮೆಚುರಿಟಿ ಸ್ವಲ್ಪ ಕಮ್ಮಿ.
ಪ್ರತಿಯೊಬ್ರು ಉಪಕಾರ ಉಪಕಾರ ಮಾಡ್ಬೇಕು. ಮನುಷ್ಯ ಮನುಷ್ಯ ಅಂತ ಅರ್ಥ ಮಾಡ್ಕೋಬೇಕು ಅಷ್ಟೇನೆ, ಇನ್ಯಾರು ಇಲ್ಲ. ಇಲ್ಲಿ ಬೇರೆಯವ್ರು ಬಂದು ಅರ್ಥ ಮಾಡ್ಸಲ್ಲ, ನಾವ್ ನಾವ್ ಅರ್ಥ ಮಾಡ್ಕೋಬೇಕು. ಅಲ್ಲೇ ಆನ್ಸರ್ ಸಿಕ್ಬಿಡುತ್ತೆ. ಸಾವಿರ ಜನ ಸಾವಿರ ಹೇಳ್ತಾರೆ, ಅವ್ರು ಏನೇ ಹೇಳಿದ್ರು ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಡ್ಬೇಕು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಡೀ ಭಾರತ ದೇಶದಲ್ಲಿ ಮೂರನೇ ಹಂತದ ಚುನಾವಣೆ ಹಾಗೂ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇರುವಂತಹದ್ದು. ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಗಮನ ಸೆಳೆದಿರುವಂತಹ ಕ್ಷೇತ್ರ ಹಾಗೂ ಹೈ ವೋಲ್ಟೇಜ್ ಕ್ಷೇತ್ರ ಅನ್ನಿಸ್ಕೊಂಡಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಶಿವಮೊಗ್ಗ ಕ್ಷೇತ್ರ. ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಕೊನೆಯ ಹಂತದಲ್ಲಿ ಅವರ ಪ್ರಿಪರೇಷನ್ ಹೇಗಿದೆ ಕೇಳೋಣ. ಮೇಡಮ್ ನಮಸ್ತೆ. ಮೇಡಮ್ ನಾನು ಇಟ್ಕೊಳ್ತೀನಿ. ಮೇಡಮ್, ಹೇಗಿದೆ ಮೇಡಮ್? ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಹಂತದಲ್ಲಿ ನಿಮ್ಮ ಚುನಾವಣೆಯ ಸಿದ್ಧತೆ ಹೇಗಿದೆ?
ಸಿದ್ಧತೆ ಏನಿಲ್ಲ, ಸಿದ್ಧತೆ ಮಾಡ್ಕೊಂಡು ಇಲ್ಲಿವರೆಗೂ ಮುಗಿಸ್ತಾ ಇದೀವಿ ಆಲ್ರೆಡಿ. ನಾಳೆ ನಾಡಿದ್ದು ಇನ್ನು ಅಷ್ಟೇ ಟೈಮ್ ಸಿಕ್ಕೋದು. ಆದಷ್ಟು ಸುಮಾರು ಜನಗಳನ್ನ ಮೀಟ್ ಮಾಡಿದ್ವಿ, ಪಾಸಿಟಿವ್ ಆಗಿದೆ, ಸಂತೋಷ ಆಗುತ್ತೆ. ಆಮೇಲೆ
ಶಿವಮೊಗ್ಗ ಶಿವಮೊಗ್ಗ ನಿಮ್ಮ ತವರು ಮನೆ. ತವರು ಮನೆಯಲ್ಲಿ ಎರಡನೇ ಬಾರಿಗೆ ಚುನಾವಣೆ ಅಖಾಡದಲ್ಲಿದ್ದೀರಿ. ಕಳೆದ ಬಾರಿ ಚುನಾವಣೆಗೂ ಈ ಬಾರಿ ಚುನಾವಣೆಗೂ ಎಷ್ಟರ ಮಟ್ಟಿಗೆ ನಿಮ್ಮ ವಿಶ್ವಾಸ ಮರುಕಳಿಸಿದೆ ಮೇಡಮ್?
ಆಗಿನ ಪಕ್ಷನೇ ಬೇರೆ, ಇವಾಗಿನ ಪಕ್ಷನೇ ಬೇರೆ.
ಹಾ
ಆಮೇಲೆ ನಮಗೂ ಕೂಡ ಒಂದು ಪಾಸಿಟಿವ್. ಇಲ್ಲಿ ಭದ್ರಾವತಿಯಿಂದ ಎಂಟರ್ ಆದ್ವಿ ಮಾಡ್ಬೇಕಾದ್ರೆ ಹತ್ತತ್ರ ಒಂದು ತಿಂಗಳಾಯ್ತು. ಈಗ ಎಲ್ಲೂ ನಾವು ಒಂದು ದಿವಸನೂ ಯಾವುದು ನೆಗೆಟಿವ್ ನೋಡಿಲ್ಲ.
ಮೇಡಮ್, ಆಗಿನ ಪಕ್ಷ ಬೇರೆ, ಈಗಿನ ಪಕ್ಷ ಬೇರೆ.
ಹಾಂ
ಈಗ ಆವತ್ತಿನ ನೀವಿದ್ದಂಥ ಪಕ್ಷ ಇವತ್ತು ನಿಮ್ಮ ವಿರೋಧ ಪಕ್ಷದವರಿಗೆ ಮೈತ್ರಿಯಾಗಿದ್ದಾರೆ.
ಹ್ಞೂ
ಅದು ನಿಮ್ಮ ಗೆಲುವಿಗೆ ಏನಾದರೂ ಸ್ವಲ್ಪ ತಡೆ ಅಂತ ಅನ್ಸುತ್ತಾ?
ಇಲ್ಲ, ನಾವು ಗೆದ್ದೇ ಗೆಲ್ತೀವಿ, ಅವ್ರು ಏನು ಮಾಡ್ಕೊಂಡ್ರು ಅಂತ ನಂಗೆ ಅನ್ಸುತ್ತೆ.
ಆಮೇಲೆ ಇನ್ನೊಂದು ಮೇಡಮ್, ಯಡಿಯೂರಪ್ಪನವರು ಮತ್ತೆ ಈಶ್ವರಪ್ಪನವರ ಮಧ್ಯೆ ಬಣ ಬಂದಿರುವಂತಹದ್ದು. ಈಶ್ವರಪ್ಪನವರ ಬಂಡಾಯ ನಿಮ್ಮ ಗೆಲುವಿಗೆ ಅನುಕೂಲ ಆಗ್ತಾ ಇದೆಯಾ?
ಹಂಗಂತ ಜನ ಹೇಳ್ತಾ ಇದ್ದಾರೆ.
ಹ್ಮ್
So you will have to talk to them.
Okay madam, ಅಬ್ಬರದ ಪ್ರಚಾರ ನಡೀತಾ ಇರುವಂತಹದ್ದು.
ಹಂಗಂತ
ಈ ಸಂದರ್ಭದಲ್ಲಿ ಶಿವಣ್ಣನವರಿಗೆ ನಿಮಗೆ ಬಲ ತುಂಬುತ್ತಾ ಇರುವಂತಹ ಮತ್ತೊಬ್ಬ ಸ್ಟಾರ್ ನಟರು ಅಂದ್ರೆ ದುನಿಯಾ ವಿಜಯ್ ಅವರು. ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಯಾವ್ದು ಅವ್ರ ಬಗ್ಗೆ ಏನು ಹೇಳಿ, ಪಾಪ ನಾಲ್ಕು ದಿವಸದಿಂದ ಇಲ್ಲೇ ಇದ್ದಾರೆ, ಈ ಬಿಸಿಲಲ್ಲಿ ನಮ್ಮ ಜೊತೆಗೆ ಇದ್ದಾರೆ. ಆ್ಯಕ್ಚುಲಿ ನಾನು ಅಲ್ಲಿಂದ ಬೆಂಗಳೂರಿಂದ ಹೊರಡ್ಬೇಕಾದ್ರೆ ಆರ್ಟಿಸ್ಟ್ಗಳು ಬೇಡ, ತುಂಬ ಬಿಸಿಲು ಅಂತಲೇ ಹೇಳಿ ಬಂದಿದ್ವಿ. ಬಟ್ ಅವರೆಲ್ಲ ನಮಗೆ ತುಂಬ ಬೇಕಾದವರು, ಆಪ್ತರು. ಅವ್ರು ಬರ್ತೀವಿ ಅಂತ ಬಂದಾಗ ನಾವು ಬೇಡ ಅನ್ನೋಕ್ಕಾಗಲ್ಲ. ಆಮೇಲೆ ಅವರು ಅವ್ರು ಬರೋದ್ರಿಂದ ನಮಗೂ ಒಂದು ಬಲ ಇದೆ.
ತಂದೆಯ ಸಾರ್ಥಕ ರಾಜಕೀಯ, ಶಿವಮೊಗ್ಗದಲ್ಲಿ ಜನಪ್ರಿಯ, ಈ ನಾಡು ಕಂಡಂತ ಜನಪ್ರಿಯ ಮುಖ್ಯಮಂತ್ರಿಗಳು ಮತ್ತೆ ಸೋಲಿಲ್ಲದ ಸರ್ದಾರ. ಈ ಚುನಾವಣೆಯಲ್ಲಿ ನಿಮ್ಮ ತಂದೆಯ ವರ್ಚಸ್ಸು ನಿಮ್ಮ ಗೆಲುವಿಗೆ ಪ್ರಭಾವ ಬೀರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಅವ್ರು ಅವಾಗ ಮಾಡಿದ್ದು ಕೆಲವು ಯೋಜನೆಗಳು ಇವಾಗ ಇನ್ನೂ ಲೈಕ್ ಪಂಪ್ ಸೆಟ್ಟಿಗೆ ಎಲೆಕ್ಟ್ರಿಸಿಟಿ ಕೊಟ್ಟಿರೋದ್ರಲ್ಲಿ ಇನ್ನೂ ನಡೀತಾ ಇದೆ. ಆಮೇಲೆ ಅವಾಗ ಬಂದಿದ್ದ ಎಲ್ಲ ಯೋಜನೆಗಳೂ ಅಲ್ಲಿಂದ ಬೆಳೆದ ಮಕ್ಕಳನ್ನ ನಾನು ಮೀಟ್ ಮಾಡಿದ್ದೀನಿ. ಸೊ ಅದೆಲ್ಲ everything together I think it will be there and I see my father everywhere. ನಮ್ಮ ತಂದೆ ಎಲ್ಲ ಕಡೆ ಇರ್ತಾರಂತ ಅನಿಸುತ್ತೆ ನನಗೆ.
Thank you madam, all the very best.
Thank you.
ಹಾಗೇನೆ ನಮ್ಮ ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರ ಜೊತೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಹೆಂಗ್ ಹೀರೋ ಆಲ್ವೇಸ್ ಡಾಕ್ಟರ್ ಶಿವಣ್ಣ ಅವರ ಜೊತೆಗಿದ್ದಾರೆ. ಶಿವಣ್ಣ ಅವರನ್ನು ಮಾತಾಡ್ಸೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ಫಸ್ಟಿಗೆ ಆಲ್ the best ಹೇಳ್ತೀವಿ ನಾವು. ಹೇಗಿದೆ ಚುನಾವಣೆ ಸಿದ್ಧತೆ ಅಣ್ಣ?
ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಪಾಸಿಟಿವ್ ಆಗಿದೆ.
ಕೇವಲ
ಅಂಡ್ ಸ್ಟಾರ್ಟ್ ಅವತ್ತು ಭದ್ರಾವತಿಯಿಂದ ಸ್ಟಾರ್ಟ್ ಆಗಿದ್ದು ಇವತ್ತವರೆಗೂ ಒಂದು ಪಾಸಿಟಿವ್ ನೋಟ್ಲಿ ಗೊತ್ತಾಗ್ತದೆ. ಎಲ್ಲಾದ್ರೂ ಬಿಸ್ನೆಸ್ ಆಗ್ಬಿಟ್ರೆ ಇನ್ನು ಜೀವನನೇ ಒಂದು ಬಿಸ್ನೆಸ್ ಆಗ್ಬಿಡುತ್ತೆ. ಆಮೇಲೆ ನಾಳೆ ದಿನ ಎಲ್ಲ ದುಡ್ಡು ಕೊಟ್ಟು ನಾವು ಬದುಕಬೇಕಾಗತ್ತೆ. ದುಡ್ಡು ಕೊಟ್ಟು ಬದುಕಬಾರ್ದು, ಜೀವನ ನಡಿಬೇಕು. ಯಾವುದೇ ಇದ್ರು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಆ ಸಿನ್ಸಿಯಾರಿಟಿ ವರ್ಕ್ ಆಗ್ತಾನೆ ಇರಬೇಕು. ಲಾಸ್ಟ್ ಕೊನೆ ನಾಲ್ಕು ದಿನ ಅಂತಲ್ಲ.
ಅಣ್ಣ, ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ ಶಿವಣ್ಣ ಅವರು ಚುನಾವಣೆ ಸಂದರ್ಭದಲ್ಲಿ ಇರ್ತಾರೆ, ಚುನಾವಣೆ ಮುಗಿಸಿ ನಂತರದಲ್ಲಿ ಹೋಗ್ಬಿಡ್ತಾರೆ ಬೆಂಗಳೂರು ವಾಪಸ್ ಅಂತ.
ಸಾವಿರ ಜನ ಹೇಳ್ತಾರೆ, ಸಾವಿರ ಜನ ಮಾತಾಡ್ತಾರೆ. ಅದು ನಾನು ಕೇರ್ ಮಾಡಬಾರ್ದು. ಯಾಕಂದರೆ ಅವ್ರಿಗೇನು ಆ್ಯಕ್ಚುಲಿ ಏನು ಯಾವಾಗಲೂ ಸ್ಪೋರ್ಟಿವ್ ಆಗಿರಬೇಕು. ಎಲ್ಲಾದರೂ ಒಂದು ಪಾಲಿಟಿಕ್ಸ್ ಒಂದು ಗೇಮ್ ತಾನೆ, ಗೇಮ್ ಥರ ಆಡಬೇಕು. ಯಾತಕ್ಕೆ ನೀವು ಏನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಾ? ಯಾತಕ್ಕೆ ಅದು ಬೇಕಾಗಿಲ್ಲ ಅಂತ ನಿಮ್ಗೆ ಅನ್ಸಲ್ವಾ? ಅದು ಹೇಳಿ, ನಿಮ್ಗೆ ಅನ್ಸಲ್ವಾ? ಯಾತಕ್ಕೆ ಬೇಕು? ನಿಮ್ಮ ನೀವು ನೀವು ಮಾತಾ ಮಾಡ್ಕೊಂಡೋಗಿ, ನಾವು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ತಾನೇ. ಪಾಲಿಟಿಕ್ಸ್ ಯಾರು ನಮ್ಮಪ್ಪನ ಮನೆ ಸತ್ತೋಲ್ಲ, ಯಾರಪ್ಪನ ಮನೆ ಸತ್ತೋಲ್ಲ. It is every independence ಕತೆ. ಅವ್ರು ನಿಂತ್ಕೋಬೇಡಿ ಅಂತ ಹೇಳ್ತೀರಾ? ಇಲ್ಲ ಅಲ್ವಾ?
ವಾಣಿಜ್ಯ ಮಂಡಳಿ ಸಪೋರ್ಟ್ ಮಾಡ್ತಾ ಇರುವಂತದ್ದು ಅಣ್ಣ ನಮಗೆ.
ನಮಗೆ ಖುಷಿಯಾದ ವಿಷಯ, ಹಂಡ್ರೆಡ್ ಪರ್ಸೆಂಟ್ ಖುಷಿಯಾದ ವಿಷಯ.
ಓಕೆ ಅಣ್ಣ, ನಿಮ್ಮನ್ನು ಸಹ ನಾನು ಕೇಳ್ತೀನಿ, ಈಶ್ವರಪ್ಪ ಯಡಿಯೂರಪ್ಪನವ್ರ ಮುಂದೆ ಬಂಡಾಯ ಇರೋದು ಗೀತಕ್ಕ ಅವರ ಗೆಲುವಿಗೆ ವರವಾಗ್ತಾ ಇದೆಯಾ?
ನನಗೆ ಅದೆಲ್ಲ ಗೊತ್ತಾಗಲ್ಲ ಆ್ಯಕ್ಚುಲಾಗಿ ಬಂಡ ಗಿಂಡ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ವೀಕ್ ಪಾಯಿಂಟ್ಸ್ ಇರುತ್ತೆ, ಸ್ಟ್ರೆಂತ್ ಪಾಯಿಂಟ್ಸ್ ಇರುತ್ತೆ. ಅದು ಎಲ್ರಿಗೂ ಇರುತ್ತೆ, ಎಲ್ರಿಗೂ ಅವ್ರದ್ದೇ ಆದ ಒಂದು ವಿಶೇಷತೆ ಇರುತ್ತೆ, ಒಂದು ಡ್ರಾಬ್ಯಾಕ್ಸ್ ಇರುತ್ತೆ.
ಹಾ ಹಾ ಹ್ಮ್
ಅದೇನು ಇದು ಯಾ ಹೆಂಗೆ ನಾವು ಜನಗಳನ್ನ ಮನವೊಲಿಸಿ ಅದು ಅದ್ರ ಮೇಲೆ ಹೋಗುತ್ತೆ ಅಷ್ಟೇ. ಆಮೇಲೆ ಜನಗಳಿಂದ ಏನು ಕೇಳ್ತೀವಿ ನಾವು, ಎಷ್ಟು ಯಾವ ಭಾವನೆಯಿಂದ ಕೇಳ್ತೀವಿ, ಆ ಭಾವನೆ ವರ್ಕೌಟ್ ಆಗುತ್ತೆ.
ಅಣ್ಣ ಅಣ್ಣ ನೋಡ್ತಾ ನೋಡ್ತಾ ಎಲ್ಲೋ ಒಂದ್ ಕಡೆ ಶಿವಮೊಗ್ಗ ಕ್ಷೇತ್ರ ಇಡೀ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂತದ್ದು. ಈ ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಮಾನಸಿಕವಾಗಿ ಎಷ್ಟು ಮಟ್ಟಿಗೆ ನೀವು ಪ್ರಿಪೇರ್ ಆಗಿದ್ದೀರಿ ಅಣ್ಣ?
ಯಾವಾಗಲೂ ಒಂದೇ ಮನ, I'll be happy always, don't worry, be happy ಅಷ್ಟೇ.
ಒಟ್ಟಾರೆ ಗೆಲುವು ನಿಮ್ಮದಾಗ್ಲಿ, all the best.
Thank you.